ಆರೋಗ್ಯಕರ ಬದುಕನ್ನು ನಡೆಸಲು ಸಸಿ ನೆಡಿ: ಶಾಸಕ ಆರ್ ಬಸನಗೌಡ. ಹೌದು, ಸಿಂಧನೂರು ವಲಯ ಅರಣ್ಯ ಇಲಾಖೆಯಿಂದ ಆಯೋಜಿಸಿದ್ದ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ತುರ್ವಿಹಾಳ ಪಟ್ಟಣದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವನ ಮಹೋತ್ಸವ ಕಾರ್ಯಕ್ರಮಕ್ಕೆ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಅಧ್ಯಕ್ಷರು ಹಾಗೂ ಮಸ್ಕಿ ವಿಧಾನಸಭಾ ಕ್ಷೇತ್ರದ ಶಾಸಕ ಆರ್ ಬಸನಗೌಡ ತುರ್ವಿಹಾಳ್ ಅವರು ಸಸಿ ನೆಟ್ಟು ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಇಂದಿನ ದಿನಮಾನಗಳಲ್ಲಿ ಆರೋಗ್ಯಕರ ಬದುಕನ್ನು ನಡೆಸಲು ಉತ್ತಮ ಜೀವನ ಶೈಲಿಯೊಂದಿಗೆ ಸ್ವಚ್ಛ ಹಾಗೂ ಉತ್ತಮ ಪರಿಸರ ಅತಿ ಅಗತ್ಯವಾಗಿದ್ದು, ಅದಕ್ಕಾಗಿ ನಾವು ಮರಗಿಡಗಳನ್ನು ಹೆಚ್ಚೆಚ್ಚಾಗಿ ಬೆಳೆಸುವ ಮೂಲಕ ಪ್ರಕೃತಿಗೆ ನಮ್ಮ ಕೊಡುಗೆ ನೀಡುವುದು ಪ್ರತಿಯೊಬ್ಬರ ಕರ್ತವ್ಯ ಅಂದರು. ಹಾಗೂ ಮುಖ್ಯ ಶಿಕ್ಷಕ ದೊಡ್ಡಬಸಪ್ಪ ಮಾತನಾಡಿ, ದಿನೇ ದಿನೇ ಹೆಚ್ಚುತ್ತಿರುವ ಭೂಮಿಯ ತಾಪಮಾನವನ್ನು ಕಡಿಮೆ ಮಾಡಲು ಹಾಗೂ ಹಸಿರನ್ನು ಹೆಚ್ಚಿಸಿ ಶುದ್ಧ ಗಾಳಿಯನ್ನು ಪಡೆಯಲು ಪ್ರತಿಯೊಬ್ಬ ವಿದ್ಯಾರ್ಥಿ ಹಾಗೂ ಪ್ರತಿಯೊಬ್ಬ ನಾಗರಿಕರು ಮರಗಿಡಗಳನ್ನು ನೆಟ್ಟು ಉಳಿಸಿ ಬೆಳೆಸಬೇಕಾದ ಅಗತ್ಯವಿದೆ ಅಂತ ಹೇಳಿದರು. NKST4 news bureau, Raichur.
ದಿನಾಚರಣೆಯ ಅಂಗವಾಗಿ ವಿಶೇಷವಾಗಿ ಇವತ್ತು ಸಸಿ ನೆಡುವಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಕೂಡ ಒಂದು ಹೆಮ್ಮೆಯ ವಿಷಯ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಈ SMCಯ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಅವರೇ ಮತ್ತು ಪಟ್ಟಣ ಪಂಚಾಯಿತಿಯ ಸದಸ್ಯರಾಗಿರ್ತಕ್ಕಂಥ ಬಾಪುಗೌಡವರೇ ಮತ್ತು ಮತ್ತೋರ್ವ ಹಿರಿಯರಾಗಿರ್ತಕ್ಕಂಥ ವೀರಭದ್ರಗೌಡ್ರೆ, ಯಲ್ಲಪ್ಪ ಅವರೇ ಮತ್ತು ಪಟ್ಟಣ ಪಂಚಾಯಿತಿಯ ಅಧಿಕಾರಿಗಳೇ ಮತ್ತು ಈ ಒಂದು ಶಾಲೆಯ ಮುಖ್ಯ ಗುರುಗಳೇ ಮತ್ತು ಎಲ್ಲ ವೇದಿಕೆಯ ಮೇಲಿರ್ತಕ್ಕಂಥ ಶಿಕ್ಷಕ ಎಲ್ಲ ವರ್ಗದವರೇ ಮತ್ತು ಎಲ್ಲ ಸೇರಿರ್ತಕ್ಕಂಥ ಮುದ್ದು ಮಕ್ಕಳೇ, ಇವತ್ತು ಮಾಧ್ಯಮದ ಸ್ನೇಹಿತರೆ, ಇವತ್ತು ವಿಶೇಷವಾದಂಥ ದಿನಗಳನ್ನು ನಾವು ನೆನಪು ಮಾಡಬೇಕಾಗ್ತದೆ. ಯಾಕಂತ ಹೇಳಿದ್ರೆ, ವಿಶ್ವ ಪರಿಸರ ದಿನಾಚರಣೆಯ ನಿಮಿತ್ತವಾಗಿ ಇವತ್ತೆಲ್ಲರೂ ಕೂಡ ನಾವೊಂದು ಭಾವನೆಗಳನ್ನು ಮೂಡಿಸ್ಕೋಬೇಕಾಗಿದೆ. ನಮ್ಮ ಮಕ್ಕಳ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕ ವರ್ಗದವರು ಕೂಡ ಈ ಒಂದು ತಮ್ಮ ಶಿಕ್ಷಣದ ಜೊತೆಗೆ ಈ ಮಕ್ಕಳನ್ನು ಕೂಡ ಪರಿಸರದ ಬಗ್ಗೆ ಕೂಡ ಅರಿವನ್ನು ಮೂಡಿಸುವಂತ ಒಂದು ಕೆಲಸವನ್ನು ಮಾಡ್ತಕ್ಕಂಥದ್ದು ಒಂದು ಒಳ್ಳೆಯ ಶ್ಲಾಘನೀಯವಾಗಿರ್ತಕ್ಕಂಥ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ಬಯಸ್ತಾರೆ. ಯಾಕಂತ ಹೇಳಿದ್ರೆ ನಾವು ಇವತ್ತು ಬಹಳಷ್ಟು ಮಳೆಗಳಿಲ್ಲದೆ ಇವತ್ತು ಆಗ್ತಾ ಇರ್ತಕ್ಕಂಥ ತೊಂದರೆಗಳನ್ನ ನಾವು ಈಗ ಕಾಣ್ತಾ ಇದ್ದೇವೆ. ಅನೇಕ ರೋಗ ರುಜಿನಗಳ ಜೊತೆಗೆ ಇವತ್ತು ನಾವು ಬರಗಾಲಗಳನ್ನು ಕೂಡ ಕಾಣ್ತಾ ಇದ್ದೇವೆ. ಯಾಕೆ ಅಂತ ಹೇಳಿ ಇವತ್ತು ಪ್ರತಿಯೊಬ್ಬರು ಕೂಡ ಹಿಂದೆ ಬಹಳಷ್ಟು ಗಿಡ ಮರಗಳನ್ನ ಇವತ್ತು ರೈತರಾಗಿರ್ಬೋದು, ಇವತ್ತು ಎಲ್ಲರೂ ಕೂಡ ಬೆಳೆಸ್ತಾ ಇದ್ರು. ಆದ್ರೆ ಅವೆಲ್ಲವೂ ಕೂಡ ಕಡಿಮೆ ಆಗ್ತಾ ಇದೆ. ಇವತ್ತು ಶಾಲೆಗಳಲ್ಲಿ ಕೂಡ ವಿಶೇಷವಾಗಿರ್ತಕ್ಕಂಥ ದಿನದಲ್ಲಿ ಇವತ್ತು ಸಸಿ ನೆಡುವಂತ ಕಾರ್ಯಕ್ರಮದ ಈ ಸಸಿಗಳನ್ನು ನೆಟ್ಟಂತ ಮರಗಳನ್ನಾಗಿ ಮಾಡ್ತಕ್ಕಂಥ ಕೆಲಸ ತಮ್ಮದು. ಯಾಕಂದ್ರೆ ಇವತ್ತು ತಾವೆಲ್ಲರೂ ಕೂಡ ವಿದ್ಯಾರ್ಥಿಗಳು ಈಗಾಗಲೇ ಸೋಮಲಿಂಗಪ್ಪ ಸರ್ ಅವರು ಹೇಳಿದಾಗೆ ಪ್ರತಿಯೊಬ್ಬರು ಕೂಡ ಒಂದು ಮರವನ್ನು ಬೆಳೆಸುವಂತ ಕೆಲಸ ತಾವು ಮಾಡಬೇಕು. ತಾವು ಇರ್ತಕ್ಕಂಥ 3 ವರ್ಷ 2 ವರ್ಷದಲ್ಲಿ, ಯಾಕಂದ್ರೆ ತಮ್ಮ ಹೆಸರು ಕೂಡ ಇರ್ತದೆ. ಆ ಮರಗಳನ್ನ ಬೆಳೆಸುವಂತ ಕೆಲಸ ಮಾಡಿದ್ರೆ ಇವತ್ತು ಪರಿಸರ ಇವತ್ತೇನು ಬಹಳಷ್ಟು ನಾವು ಆಮ್ಲಜನಕವನ್ನ ಖರೀದಿ ಮಾಡ್ತಾ ಇದ್ದೇವೆ. ಆದ್ರೆ ಅದರಿಂದ ಈ ಗಿಡ ಮರಗಳನ್ನ ಬೆಳೆಸೋದ್ರಿಂದ ಪರಿಸರ ಕೂಡ ಒಳ್ಳೆಯ ಒಂದು ವಾತಾವರಣದಲ್ಲಿ ಇವತ್ತು ನಾವು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಇವತ್ತಿಗೆ ಅನೇಕ ಸಲ ಇವತ್ತು ಈ ಒಂದು ಶಾಲೆಯಲ್ಲಿ ಕೂಡ ಗಿಡಗಳನ್ನು ನೆಡುವಂತ ಕಾರ್ಯಕ್ರಮಗಳು ಆಗಿದ್ದಾವೆ. ಇವತ್ತು ಹಲವಾರು ಮರಗಳು ಬೆಳೆದಿದ್ದಾವೆ, ಹಲವಾರು ಹೋಗಿದ್ದಾವೆ. ಇನ್ನು ಹೀಗೆ ತಾವು ಜವಾಬ್ದಾರಿತವಾಗಿ ಶಿಕ್ಷಕರುಗಳ ಜೊತೆಗೆ ತಾವು ಕೂಡ ವಿದ್ಯಾರ್ಥಿಗಳು ಅದರಲ್ಲಿ ಏನೂ ಇಲ್ಲ, ಪ್ರತಿದಿನ 2 ದಿನಕ್ಕೊಂದು ದಿನ ಒಂದು ನೀರು ಉಳಿಸುವಂತ ಕೆಲಸ ತಾವು ಮಾಡಬೇಕು. ಮಳೆಗಾಲದಲ್ಲಿ ಸರಿ ಹೋಗ್ತದೆ, ಬೇಸಿಗೆ ಬಂದಂತ ಸಂದರ್ಭದಲ್ಲಿ ಇರ್ತಕ್ಕಂಥ ನೀರನ್ನು ಉಳಿಸಿದ್ರೆ ಇವತ್ತು ಅದು ಬೆಳತಕ್ಕಂಥ ಕೆಲಸ ಆಗ್ತದೆ. ಇವತ್ತು ತುರ್ವಿಹಾಳಿನ ಪ್ರೌಢಶಾಲೆ ಇವತ್ತು ಹೆಚ್ಚಿನ ಒಂದು ಇದರಿಂದ ಇವತ್ತು ತಾವೆಲ್ಲರೂ ಕೂಡ ಪಾಸ್ ಆಗಿದ್ರಿ. ಇವತ್ತು ಒಳ್ಳೆ ರಿಸಲ್ಟ್ ಅನ್ನು ಕೂಡ ಈ ಶಾಲೆಯಲ್ಲಿ ಕೊಟ್ಟಿದ್ರಿ. ಇವತ್ತು ಶಿಕ್ಷಕ ವರ್ಗಕ್ಕೂ ಕೂಡ ಇವತ್ತು ಅಭಿನಂದನೆಗಳು ಹೇಳಬೇಕಾಗ್ತದೆ. ಅದ್ರ ಜೊತೆಗೆ ವಿದ್ಯಾರ್ಥಿಗಳು ಕೂಡ ತಾವು ಕೂಡ ಈ ಪಟ್ಟಣದಲ್ಲಿ ತುರ್ವಿಹಾಳದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಮುಂದಿನ ಒಂದು ಕಾಲೇಜ್ ಮಟ್ಟದಲ್ಲಿ ಇವತ್ತು ತಾವು ಬೆಳೆದು ಇವತ್ತು ತುರ್ವಿಹಾಳಿನ ಹೆಸರನ್ನು ತರ್ತಕ್ಕಂಥ ಕೆಲಸ ಮಾಡಬೇಕು, ಮಾಡ್ತೀರಿ ಅನ್ನುವಂಥ ಭರವಸೆ ಈಗಾಗಲೇ ಹುಟ್ಟಿಸಿದಿರಿ. ಮುಂದೆ ಹೋಗಿರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಒಳ್ಳೆ ಸಂಖ್ಯೆಯಲ್ಲಿ ಇವತ್ತು ಪಾಸ್ ಆಗ್ತಕ್ಕಂಥ ಕೆಲಸ ಆಗಲಿ. ಇವತ್ತಿನ ದಿನ ತಾವೆಲ್ಲರೂ ಇವತ್ತು ಈ ಪರಿಸರದ ದಿನ ಒಂದು ಮರವನ್ನ ಬೆಳೆಸುವಂತ ಕೆಲಸ ನೀವೆಲ್ಲರೂ ಮಾಡ್ತೀರಿ ಅನ್ನುವಂಥ ಭರವಸೆ ಇವತ್ತು ನಮಗಿದೆ. ಹಾಗಾಗಿ ತುರ್ವಿಹಾಳದಲ್ಲಿ ಯಾವುದೇ ಶಿಕ್ಷಣದ ಬಗ್ಗೆ ನಮಗೂ ಕೂಡ ನಾವು ಶಿಕ್ಷಣ ಹೆಚ್ಚು ಕಲಿಯದೇ ಇದ್ರು ಕೂಡ ನಾನು ಶಿಕ್ಷಣ ಪ್ರೇಮಿ. ಇವತ್ತು ಜಾಸ್ತಿ ಓದದೇ ಇದ್ರು ಕೂಡ ನಾನು ಪ್ರತಿಯೊಬ್ಬ ಮಕ್ಕಳು ಮುಂದಿನ ಒಂದು ದೇಶದ ರಾಜ್ಯದ ಒಂದು ಆಸ್ತಿ ಆಗಲಿ ಅನ್ನುವಂಥದ್ದೇ ನನ್ನ ಉದ್ದೇಶ. ಯಾವುದೇ ಒಂದು ಕೆಲಸ ಇದ್ರೂ ಕೂಡ ನಾನು ಮಾಡಲಿಕ್ಕೆ ತಯಾರಿದ್ದೀನಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಇವತ್ತು ನಮಗೆ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಕರೆಸಿ ಇವತ್ತು.